ಶಿವನಾಪುರ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘಕ್ಕೆ 7,75,000 ರೂಪಾಯಿ ನಿವ್ವಳ ಲಾಭ, ಸಿಇಒ ಪ್ರದೀಪ್ ಕುಮಾರ್ ಮಾಹಿತಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ಶಿವನಾಪುರದಲ್ಲಿರುವ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ 2024-25ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಸಭೆಯಲ್ಲಿ ಅಧ್ಯಕ್ಷರಾದ ಕಲ್ಲಪ್ಪನವರು ಅನಾರೋಗ್ಯ ನಿಮಿತ್ತ ಗೈರು ಹಾಜರಾಗಿದ್ದು, ಉಪಾಧ್ಯಕ್ಷರಾದ ಎಚ್.ವಿ. ವಿನುತಾ ಮಹದೇವಯ್ಯನವರು ಹಾಗೂ ನಿರ್ದೇಶಕರಾದ ಚಂದ್ರಶೇಖರ್, ದೇವೇಗೌಡ, ಭುವನೇಶ್, ಜಹೀರ್ ಅಹಮದ್, ರಮೇಶ್, ಎಸ್.ಎನ್. ರಮೇಶ್, ಮಂಜುಳಾ ನಾರಾಯಣಸ್ವಾಮಿ, ನರಸಿಂಹಪ್ಪ, ಕೃಷ್ಣಪ್ಪ, ವೆಂಕಟೇಶ್, ರಾಜಣ್ಣ ಹಾಗೂ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾದ ಪ್ರದೀಪ್ ಸೇರಿದಂತೆ ಮೇಲ್ವಿಚಾರಕರಾದ ರಮೇಶ್, ಲೆಕ್ಕಿಗರಾದ ಗುರುಪ್ರಸಾದ್, ಮಾರಾಟ ಗುಮಾಸ್ತರಾದ ಭಾಸ್ಕರ್, ಮಂಜುನಾಥ್, ಸಹಾಯಕರಾದ ನಾರಾಯಣಪ್ಪ, ಮಾರಾಟ ಸಹಾಯಕ ಸುರೇಶ್, ನಾರಾಯಣಸ್ವಾಮಿ ಮತ್ತು ಕಂಪ್ಯೂಟರ್ ಆಪರೇಟರ್ ಅಂಬಿಕಾ ಸೇರಿದಂತೆ ಸರ್ವ ಸದಸ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಸಿಇಒ ಪ್ರದೀಪ್ ರವರು ಮಾತನಾಡಿ, ನಮ್ಮ ಸಂಘದ ವ್ಯಾಪ್ತಿಗೆ 33 ಗ್ರಾಮಗಳು ಒಳಪಟ್ಟಿದ್ದು, 7719 ಷೇರುದಾರರಿದ್ದು, ಸಂಘದ ಒಟ್ಟು ಉಳಿತಾಯ ಖಾತೆ 1368 ಖಾತೆಗಳಿದ್ದು, ಸ್ವಸಹಾಯ ಗುಂಪುಗಳು 86 ಖಾತೆಗಳನ್ನು ಹೊಂದಿವೆ. ವಾರ್ಷಿಕವಾಗಿ 7,75,000 ರೂಪಾಯಿ ನಿವ್ವಳ ಲಾಭವನ್ನು ಗಳಿಸಿದೆ ಎಂದು ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಆಗಮಿಸಿದ ಎಲ್ಲ ಅತಿಥಿಗಳನ್ನು, ನಿರ್ದೇಶಕರನ್ನು ಕೂಡ ಸಂಘದ ವತಿಯಿಂದ ಅಭಿನಂದಿಸಲಾಗಿ, ಮೃತ ಹೊಂದಿದ ಷೇರುದಾರರಿಗೆ ಸಂತಾಪವನ್ನು ಸೂಚಿಸಲಾಯಿತು.